ಜೀವನದಲ್ಲಿ ಎಲ್ಲದಕ್ಕೂ ಶಾರ್ಟ್ ಕಟ್ ಇರಲ್ಲ. ಕೆಲವೊಮ್ಮೆ ಹಾರ್ಡ್ ವರ್ಕ್ ಮಾಡ್ಬೇಕಾಗತ್ತೆ, ಸ್ಮಾರ್ಟ್ ವರ್ಕ್ ಮಾಡ್ಬೇಕಾಗತ್ತೆ, ಪೇಷಂಟ್ ವರ್ಕ್ ಮಾಡ್ಬೇಕಾಗತ್ತೆ, ಅದ್ರ ಜೊತೆಗೆ ಕಾನ್ಸ್ಟೆಂಟ್ ಆಗಿ ವರ್ಕ್ ಮಾಡ್ತಾ ಹೋಗ್ಬೇಕಾಗತ್ತೆ, ಗಿವ್ ಅಪ್ ಮಾಡದೆ ವರ್ಕ್ ಮಾಡ್ಬೇಕಾಗತ್ತೆ. ಆಗ ನಮ್ ಕೈ ಸೇರುತ್ತೆ ಸಕ್ಸಸ್ ಅನ್ನೋದು. ನನ್ನ ಹೆಸರು Pratibha Patil, life coach, educationalist, author of the book ಅನುಭವ ಮಾಲೆ. ನಿಮಗೋಸ್ಕರ ತಂದಿದ್ದೀನಿ ಚಿಕ್ಕ ಕಥೆಯ ದೊಡ್ಡ ಸಂದೇಶನ. ಒಬ್ಬ ಗುರುವಿಗೆ ಒಬ್ಬ ಶಿಷ್ಯ. ಶಿಷ್ಯ ಏನೋ ತಪ್ಪು ಮಾಡ್ಬಿಡ್ತಾನೆ. ಅದಕ್ಕೆ ಗುರು ಏನಾದ್ರೂ ಶಿಕ್ಷೆ ಕೊಡ್ಬೇಕಲ್ವಾ? ಈ ಶಿಷ್ಯ ಏನಿರ್ತಾನೆ, ಗುರು ಏನ್ ಹೇಳ್ತಾನೆ ಅದನ್ನೆಲ್ಲ ಚೆನ್ನಾಗಿ ಕೇಳ್ತಿರ್ತಾನೆ. ಒಳ್ಳೆ ಶಿಷ್ಯ ಅವನು. ಗುರು ಕೇಳ್ತಾ ಹೇಳ್ತಾನೆ, ನಾನ್ ಮೂರ್ ಆಪ್ಷನ್ ಕೊಡ್ತೀನಿ ನಿನ್ಗೆ, ಪನಿಷ್ಮೆಂಟ್ ಕೊಡೋದಿದೆಲ್ಲ ಮೂರ್ ಆಪ್ಷನ್ ಕೊಡ್ತೀನಿ, ನಿನ್ ಮೂರಲ್ಲಿ ನಿನಗೆ ಯಾವ್ದು ಬೇಕೋ ಅದನ್ನ ಆರಿಸ್ಕೋ ಅಂತ. ಒಂದನೇ ಆಪ್ಷನ್, ನೀನು ಮಾಡಿದ ತಪ್ಪಿಗೆ ನೂರು ಮೆಣಸಿನ್ಕಾಯಿಗಳನ್ನ ತಿನ್ಬೇಕು ಅಂತ. ಎರಡನೇ ಆಪ್ಷನ್, ಒಂದು ವರ್ಷದವರೆಗೆ ನೀನು ವನವಾಸಕ್ಕೆ ಹೋಗ್ಬೇಕು ಅಂತ. ಮೂರನೇ ಆಪ್ಷನ್, ನೀನು ಇಲ್ಲಿ ಆಶ್ರಮದಲ್ಲಿ ಎರಡು ವರ್ಷದವರೆಗೆ ಕಸ ಬಳಿಯೋದು ಮತ್ತೆ ಎಲ್ಲ ಸೇವೆಯನ್ನ ಸಲ್ಲಿಸೋದು, ನಿನ್ನ ಸೇವೆ ನಿನ್ ಈ ಆಶ್ರಮಕ್ಕೆ ಇರಬೇಕು. ಅದು ಮೂರನೇ ಆಪ್ಷನ್, ಎರಡು ವರ್ಷದವರೆಗೆ. ಸೊ ಇವನ್ ಶಿಷ್ಯ ಯಾವಾಗ್ಲೂ ಶಾರ್ಟ್ ಕಟ್ ಹುಡುಕ್ತಿರ್ತಾನೆ, ಏನ್ ಕೆಲಸ ಮಾಡ್ಬೇಕಾದ್ರೂ ಶಾರ್ಟ್ ಕಟ್ ದಾರಿಯಲ್ಲಿ ಐತಿ ಅಂತ ನೋಡ್ತಿರ್ತಾನೆ. ಸೊ ಇವನೇನ್ ಮಾಡ್ತಾನೆ, ಮೆಣಸಿನ್ಕಾಯಿ ಫಟಾಫಟ್ ಆಗ್ಬಿಡ್ತಲ್ಲ, ಒಂದ್ ಹದಿನೈದ್ ಬೇಡ ಅರ್ಧ ಅರ್ಧ ತಾಸಿನಲ್ಲಿ ನಾನು ಎಲ್ಲ ಮೆಣಸಿನ್ಕಾಯಿ ತಿನ್ನಂದ್ರೆ ನಂದ್ ಪನಿಷ್ಮೆಂಟ್ ಮುಗಿದ್ ಬಿಡತ್ತೆ ಅನ್ಸತ್ತ ಅವನಿಗೆ. ಸೊ ಹಾಗೆ ಅವನು ಎಸ್ ನಾನು ಮೆಣಸಿನ್ಕಾಯಿ ತಿಂತೀನಿ ಗುರುಗಳೇ ಅಂತಾರೆ. ನೂರು ಮೆಣಸಿನ್ಕಾಯಿಗಳು ಅವನ್ ಮುಂದ್ ಬರ್ತಾವು, ಒಂದ್ ತಿಂತಾನೆ, ಎರಡ್ ತಿಂತಾನೆ, ಮೂರ್ ತಿಂತಾನೆ, ಹೀಗೆ ಯಾಗೋ ಹೀಗೋ ನಲ್ವತ್ತು ತಿನ್ನೋದ್ರಲ್ಲಿ ಅವನಿಗೆ ಬೆವರಿಳಿದು ಹೋಗುತ್ತೆ. ಆ ಎಲ್ಲಾನು ನೆನ್ಪಾಗ್ಬಿಡತ್ತೆ, ಅಲ್ಲೇ ಕುಸಿದು ಹೋಗ್ತಾನೆ. ಅವನಿಗೆ ಹಾಸ್ಪಿಟಲೈಸ್ ಮಾಡ್ಬೇಕಾಗತ್ತೆ. ಅದನ್ನೆಲ್ಲ ಸುಧಾರಿಸ್ಕೊಳ್ಳಿಕ್ಕೆ ಅವನಿಗೆ ಒಂದ್ ವರ್ಷ ಕಾಲ ಬೇಕಾಗತ್ತೆ. ಆಮೇಲೆ ಅವನು ಯೋಚನೆ ಮಾಡ್ತಾನೆ, ಇದಂತೂ ವರ್ಕೌಟ್ ಆಗ್ಲಿಲ್ಲ, ವನವಾಸ ಅಥವಾ ಆಶ್ರಮದಲ್ಲಿ ಸೇವೆ, ಇದು ಎರಡ್ ವರ್ಷದ, ಅದು ಒಂದ್ ವರ್ಷ ಗೊತ್ತಲ್ವಾ, ಶಾರ್ಟ್ ಕಟ್ಟೆ ಹುಡುಕ್ತಿರ್ತಾರಂತ. ಅದಕ್ಕೆ ಇದು ಒಂದ್ ವರ್ಷ ಇದ್ದಿದ್ ವನವಾಸನೆ ಆರಿಸ್ಕೋತೀನಿ ಅಂತ ವನ ವನಕ್ ಹೋಗ್ಬಿಡ್ತಾನೆ. ಒಂದ್ ಕಾಡಿಗೆ, ವನ ಅಂದ್ರೆ ಕಾಡು, ಕಾಡಿಗೆ ಹೋಗ್ಬಿಡ್ತಾನೆ. ಕಾಡಿನಲ್ಲಿ ನೋಡ್ತಾನೆ ಮಂಗ, ಚಿಂಪಾಂಜಿ, ಆನಿ, ಹುಲಿ. ಈ ಒಂದ್ ವರ್ಷ ಇರ್ತಾ ಇರ್ತಾ ನಾನು ಅವರಂದೇ ಆಗ್ಬಿಡ್ತೇನೋ ಅಂತ ಟೆನ್ಷನ್ ಆಗ್ಬಿಡತ್ತೆ ಅವನಿಗೆ. ಹಾಗೋ ಹೀಗೋ ಕಾಲ ಕಳೀತಾ ಇರ್ತಾನೆ. ಹಂಗೆ ಒಂದ್ ತಿಂಗಳು ಎರಡ್ ತಿಂಗಳು ಊಟದಲ್ಲೇ ವ್ಯತ್ಯಾಸ, ಮೊಬೈಲ್ ಇಲ್ಲ ಕೈಯಲ್ಲಿ, ಹೆಂಡತಿ ಇಲ್ಲ ಜೊತೆಯಲ್ಲಿ, ಏನಪ್ಪಾ ಬಾಳಿದು, ಹೆಂಗಪ್ಪ ಒಂದು ವರ್ಷ ತೆಗೆಯೋದು ಅಂತ ಟೆನ್ಷನ್ ಆಗಿರ್ತದ ಅವನಿಗೆ. ಹಂಗೂ ಹಿಂಗೂ ಎಂಟು ತಿಂಗಳು ಕಳೆಯೋದ್ರಲ್ಲೇ ಅವನಿಗೆ ಸುಸ್ತಾಗ್ಬಿಡತ್ತೆ. ಓಡಿ ಬಂದ್ಬಿಡ್ತಾನೆ ಆಶ್ರಮಕ್ಕೆ. ಗುರುಗಳ ಕ್ಷಮಿಸಿಬಿಡಿ, ಇದು ನಿಮ್ ಥರ್ಡ್ ಆಪ್ಷನ್ ಸರಿಯಾಗಿತ್ತು ಅಂತ ಎರಡು ವರ್ಷದವರೆಗೆ ಅವನು ಆಶ್ರಮದಲ್ಲಿ ಇದ್ದು ಸೇವೆಯನ್ನ ಸಲ್ಲಿಸಿ ತನ್ನ ಪನಿಷ್ಮೆಂಟ್ ನಿಂದ ಮುಕ್ತಿಯನ್ನ ಹೊಂದ್ತಾನೆ. ಇದು ಫನ್ನಿ ಆಗಿದ್ರು ಇದರಲ್ಲಿ ತುಂಬಾ ಅರ್ಥ ಇದೆ. ಈಗಿನ ಜನರು ಎಲ್ಲದಕ್ಕೂ ಶಾರ್ಟ್ ಕಟ್ ನೋಡಿ. ಒಂದ್ ತಾಸು ಅಡ್ಗೆ ಮಾಡೋದು ಎರಡೇ ಎರಡ್ ನಿಮಿಷ ಮ್ಯಾಗಿ ರೀ. ಆ ಮ್ಯಾಗಿ ತಿಂದು ಹೊಟ್ಟೆ ಏನಾದ್ರೂ ಆಗ್ಲಿ, ಅದರ ಶಾರ್ಟ್ ಕಟ್ ಅಲ್ವಾ? ಒಂದ್ ತಾಸು ಅಡ್ಗೆ ಮಾಡೋ ಬದ್ಲಿ ಎರಡ್ ಮಿನಿಟ್. ನನ್ನ ಹತ್ರನು ಎಲ್ರು ಬರ್ತಿರ್ತಾರೆ, ಸಕ್ಸಸ್ಗೆ ಶಾರ್ಟ್ ಫಾರ್ಮ್ ಏನಾದ್ರೂ ಇದೆ ಏನ್ ಹೇಳಿ ಅಂತ. ಏನಾದ್ರೂ ಶಾರ್ಟ್ ಕಟ್ ಇದ್ರೆ ಹೇಳಿ, ಬೇಗ ತೆಳ್ಳಗಾಗೋದಕ್ಕೆ ಏನಾದ್ರೂ ಇದೇನಾ, ಬೇಗ ಪಾಸ್ ಆಗ್ಬಿಡೋದಕ್ಕೆ, ಬೇಗ ನಮ್ಗೆಲ್ಲ ಸಿಕ್ಬಿಡೋದಕ್ಕೆ ಏನಾದ್ರೂ ಇದೇನಾ, ಹಿಂಗೆ ಬೇಗ ದುಡ್ಡು ಬರೋದಕ್ಕೆ ಏನಾದ್ರೂ ಇದೇನಾ? ಈಗ ಬೇಗ ದುಡ್ಡು ಬರ್ಬೇಕು ಅಂತ ಹೇಳಿ ಯಾವ್ದ್ಯಾವ್ದೋ ಸ್ಕೀಮ್ಗಳಲ್ಲಿ ಹಾಕೊಂಡು ಬಹಳಷ್ಟು ಜನ ತಮ್ಮ ದುಡ್ಡನ್ನ, ಇದ್ದು ದುಡ್ಡನ್ನು ಕಳ್ಕೊಂಡಿದ್ ನಾವ್ ಎಷ್ಟೋ ಸಲ ನೋಡ್ತಿದೀವಿ ಅಲ್ವಾ? ಸೊ ಈಗ ಹೇಳಿ, ಎಲ್ಲ ಟೈಮ್ನಲ್ಲಿ ಶಾರ್ಟ್ ಕಟ್ is good. ಈಗ ಒಂದ್ ತಾಸ್ನಲ್ಲಿ ಮಾಡೋ ಕೆಲ್ಸನ ಒಂದ್ ನಿಮಿಷನಲ್ಲಿ ಮಾಡೋದಾಗ್ತಿದ್ರೆ ಮಾಡ್ಬೇಕು. ಆದ್ರೆ ಆ ಮಾರ್ಗ ಸರಿ ಐತೋ ಇಲ್ಲೋ ಅದನ್ನ ನೋಡ್ಬೇಕು, ನಮ್ಗೆ ಹೊಂತದೋ ಇಲ್ಲೋ ಅದ್ನೂ ನೋಡ್ಬೇಕು. ಆದ್ರಿಂದ ಯಾವಾಗ್ಲೂ ಶಾರ್ಟ್ ಕಟ್ ಹುಡ್ಕೋರು ಒಮ್ಮೆ ಯೋಚಿಸಿ ನೋಡಿ, ಇದು ಸರಿಯಾದ ಮಾರ್ಗನಾ, ಸರಿಯಾಗಿ ಹೊರಡ್ತಾ ಇದೀವಾ, ನನಗದು ಒಗ್ಗುತ್ತಾ, ಅದನ್ನ ಯೋಚಿಸಿ ಶಾರ್ಟ್ ಕಟ್ ಅನ್ನ ಅನುಸರಿಸಿ. ಇಲ್ದೇ ಇದ್ರೆ ಪರವಾಗಿಲ್ಲ, ಲಾಂಗ್ ಆದ್ರೂ ಕರೆಕ್ಟ್ ಮಾರ್ಗದಲ್ಲೇ ಹೋಗೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೆ ಸುಖವಾಗಿರಿ, ಸಮೃದ್ಧ ಭರಿತವಾಗಿರಿ. ನೀವು ಬಯಸಿದ್ದೆಲ್ಲ ತಮ್ಗೆ ಸಿಗ್ಲಿ.